ನನ್ನ ಹೆಸರು ಸ್ಫೂರ್ತಿ. ನಾನು ಎಂದಿನಂತೆ ಕಾಲೇಜಿಗೆ ಹೋಗಿ ಮನೆಗೆ ಬರುವಷ್ಟರಲ್ಲಿ ತುಂಬ ಸುಸ್ತಾಗುತ್ತಿದ್ದೆ. ಮನೆಗೆ ಬಂದಾಗ ಮನೆಯಲ್ಲಿ ನನ್ನ ತಂದೆಯನ್ನು ನೋಡಿ ಆಶ್ಚರ್ಯಗೊಂಡೆ. ಏಕೆಂದರೆ ನನ್ನ ತಂದೆ ಈ ಸಮಯದಲ್ಲಿ ಯಾವಾಗಲೂ ಆಫೀಸಿನಲ್ಲಿ ಇರುತ್ತಿದ್ದರು. ಆದರೆ ಇಂದು ಇದ್ದಕ್ಕಿದ್ದಂತೆ ಮಧ್ಯಾಹ್ನ ಮನೆಗೆ ಏಕೆ ಬಂದಿದ್ದಾರೆ? ನಾನು ಹೊರಗಡೆ ಬಿಸಿಲು ಜಾಸ್ತಿ ಇದ್ದಿದ್ದರಿಂದ ಬಸ್ ಸ್ಟ್ಯಾಂಡಿನಿಂದ ಮನೆಗೆ ನಡೆದುಕೊಂಡು ಬರುವಷ್ಟರಲ್ಲಿ ಬೆವರಿ ಬೆವರಿ ಸುಸ್ತಾಗಿ ಹೋಗಿದ್ದೆ. ಈಗ ಅಪ್ಪ ನನ್ನನ್ನು ದಿಟ್ಟಿಸಿ ನೋಡುತ್ತಾ ನನ್ನನ್ನು ಮೇಲಿನಿಂದ ಕೆಳಗೆ ನೋಡಿದರು ಮತ್ತು ನನ್ನೊಂದಿಗೆ ವಿಚಿತ್ರವಾದ ಪ್ರಶ್ನೆಯನ್ನು ಕೇಳಿದರು. ಸ್ಫೂರ್ತಿ, ನೀನು ಕಾಲೇಜಿನಿಂದ ಬರಲು ಯಾಕೆ ಇಷ್ಟೊಂದು ತಡವಾಯಿತು ಎಂದು ಅಪ್ಪ ಕೇಳಿದಾಗ ನಾನು ತುಂಬ ಆಶ್ಚರ್ಯಗೊಂಡೆ ಮತ್ತು ಹೇಳಿದೆ, ಇಂದು ನನಗೆ ಕಾಲೇಜಿನಲ್ಲಿ ಸ್ಪೆಷಲ್ ಕ್ಲಾಸ್ ಇತ್ತು, ಆದ್ದರಿಂದ ಒಂದು ಗಂಟೆ ಎಕ್ಸ್ಟ್ರಾ ಕ್ಲಾಸ್ ತೆಗೆದುಕೊಂಡಿದ್ರು, ಹಾಗಾಗಿ ಮನೆಗೆ ಬರೋದು ಸ್ವಲ್ಪ ಲೇಟಾಯಿತು ಅಪ್ಪ ಎಂದು ಹೇಳಿದೆ. ಅಪ್ಪ ಆದರೂ ನನ್ನನ್ನು ಒಂದು ರೀತಿಯ ಅನುಮಾನದ ದೃಷ್ಟಿಯಲ್ಲಿ ನೋಡುತ್ತಿದ್ದರು. ಅಷ್ಟೇನಾ, ಇಲ್ಲ ಹೊರಗಡೆ ಎಲ್ಲಾದರೂ ಸುತ್ತಾಡೋಕ್ಕೆ ಹೋಗಿದ್ಯಾ? ಇಲ್ಲಪ್ಪ, ಅಷ್ಟೇ. ನನಗೆ ಅಪ್ಪನ ಮಾತುಗಳು ಸ್ವಲ್ಪವೂ ಇಷ್ಟವಾಗುತ್ತಿರಲಿಲ್ಲ. ಆದರೆ ಇದೇನು ನನಗೆ ಮೊದಲಲ್ಲ, ತುಂಬ ವರ್ಷಗಳಿಂದ ನನ್ನ ವಿಷಯದಲ್ಲಿ ಹೀಗೆ ನಡೆಯುತ್ತಿದೆ. ನಾನು ವಯಸ್ಸಿಗೆ ಬಂದಾಗಿಂದನೂ ಅಪ್ಪ ಈ ರೀತಿ ನಡೆದುಕೊಳ್ಳುತ್ತಿದ್ದಾರೆ. ಆದರೆ ಇದಕ್ಕೂ ಮುಂಚೆ ಅಪ್ಪ ನನ್ನ ಜೊತೆ ಈ ರೀತಿ ಮಾತನಾಡುತ್ತಿರಲಿಲ್ಲ. ನನಗೂ ಇದು ಈಗ ದಿನ ಅಭ್ಯಾಸ ಆಗಿ ಹೋಗಿದೆ. ಅಪ್ಪನಿಗೆ ನನ್ನ ಮೇಲೆ ಯಾವಾಗಲೂ ನಂಬಿಕೆ ಇಲ್ಲ. ಅವರು ಹೀಗೆಲ್ಲ ಪ್ರಶ್ನೆಗಳನ್ನು ಏಕೆ ಕೇಳುತ್ತಿದ್ದಾರೆ, ನಾನು ಅವರಲ್ಲಿ ಏನು ಬಚ್ಚಿಡುತ್ತಿದ್ದೇನೆ ಎಂದು ಅವರು ಅಂದುಕೊಳ್ಳುತ್ತಿದ್ದರೋ ಗೊತ್ತಿಲ್ಲ. ಆಗ ನಾನು ಹೇಳಿದೆ, ಹೌದು ಅಪ್ಪ, ಇಷ್ಟೇ, ಇದಕ್ಕೋಸ್ಕರನೇ ಲೇಟಾಗಿತ್ತು. ಅದನ್ನು ಬಿಟ್ಟರೆ ಲೇಟಾಗಿ ಬರೋದಕ್ಕೆ ಇನ್ನೇನಪ್ಪ ವಿಷಯ ಇರುತ್ತೆ? ಅಷ್ಟಕ್ಕೂ ನಮ್ಮ ಮನೆಯ ಕಾರ್ ಡ್ರೈವರ್ ನನ್ನ ಜೊತೆ ಇರುತ್ತಾನೆ. ನಿಮಗೆ ಒಂದು ವೇಳೆ ನನ್ನ ಮೇಲೆ ಡೌಟ್ ಇದ್ದರೆ ನೀವು ಅವನನ್ನೇ ಕೇಳಿ ಎಂದು ಹೇಳಿದೆ. ನನ್ನನ್ನು ಪ್ರತಿದಿನ ಕಾಲೇಜಿಗೆ ನಮ್ಮ ಡ್ರೈವರ್ ಕರೆದುಕೊಂಡು ಹೋಗುತ್ತಿದ್ದ. ಅವನ ವಯಸ್ಸು ಸುಮಾರು ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ವರ್ಷ. ಅವನು ನೋಡಲು ತುಂಬ ಸುಂದರವಾಗಿದ್ದ. ಅವನ ಹೆಸರು ರಾಜೇಶ್. ಆದರೆ ಅಪ್ಪನಿಗೆ ಅವನ ಮೇಲೆ ತುಂಬ ನಂಬಿಕೆ ಇತ್ತು. ಇದಕ್ಕೂ ಮೊದಲು ಅವನ ತಂದೆ ನಮ್ಮ ಮನೆಯಲ್ಲಿ ಕಾರು ಓಡಿಸುವ ಕೆಲಸ ಮಾಡುತ್ತಿದ್ದರು. ಅವರ ತಾಯಿ ಕೂಡ ನಮ್ಮ ಮನೆಯಲ್ಲಿ ಅಡಿಗೆ ಕೆಲಸದವರಾಗಿದ್ದರು. ಅವರ ಕುಟುಂಬ ತುಂಬ ಸಭ್ಯಸ್ಥ ಕುಟುಂಬವಾಗಿತ್ತು. ಯಾವಾಗ ನಾನು ಕಾಲೇಜಿಗೆ ಹೋಗಲು ಶುರು ಮಾಡಿದೆನೋ ಆಗಿನಿಂದ ನನ್ನನ್ನು ರಾಜೇಶನೇ ಕರೆದುಕೊಂಡು ಹೋಗಿ ಬರುವುದು ಮಾಡುತ್ತಿದ್ದ. ಅಷ್ಟಲ್ಲದೆ ನನ್ನ ಎಲ್ಲ ಜವಾಬ್ದಾರಿಗಳನ್ನು ಅವನೇ ವಹಿಸಿಕೊಂಡಿದ್ದ. ಇಷ್ಟೆಲ್ಲ ತಿಳಿಸಿ ಹೇಳಿದ ಮೇಲೆ ಅಪ್ಪನಿಗೆ ನನ್ನ ಮೇಲೆ ನಂಬಿಕೆ ಬಂತು. ನಂತರ ಅವರು ಹೇಳಿದರು, ಸರಿ, ನೀನು ನಿನ್ನ ರೂಮಿಗೆ ಹೋಗು, ಕೈಕಾಲು ತೊಳೆದು ಬಾ, ಊಟ ಮಾಡೋಣ ಎಂದು ಹೇಳಿದರು. ಆದರೆ ಅಪ್ಪನ ಮಾತುಗಳು ನನಗೆ ತುಂಬ ನೋವುಂಟು ಮಾಡುತ್ತಿದ್ದವು. ಅವರು ನನ್ನ ಹೆತ್ತ ತಂದೆಯಾಗಿದ್ದರು. ನನ್ನನ್ನು ಪ್ರೀತಿಸುವುದು ಬಿಟ್ಟು ಇತ್ತೀಚೆಗೆ ಅವರು ನನ್ನ ಜೊತೆ ಯಾವಾಗಲೂ ಕೋಪದಿಂದಲೇ ಇರುತ್ತಿದ್ದರು. ನನ್ನ ಪ್ರತಿ ಸಣ್ಣ ಪುಟ್ಟ ತಪ್ಪುಗಳ ಮೇಲೆ ಅವರ ದೃಷ್ಟಿ ಇರುತ್ತಿತ್ತು. ರಾತ್ರಿ ಮಲಗಿದ್ದಾಗಲೂ ಕೂಡ ನನ್ನ ತಂದೆ ನನ್ನನ್ನು ಕಾವಲುಗಾರನಂತೆ ಕಾಯುತ್ತಿದ್ದರು. ನನ್ನ ರೂಮಿನ ಸುತ್ತಲೂ ಹಲವಾರು ಬಾರಿ ಸುತ್ತು ಹೊಡೆಯುತ್ತಿದ್ದರು. ಯಾಕೋ ಗೊತ್ತಿಲ್ಲ, ಅಪ್ಪನಿಗೆ ನನ್ನ ಮೇಲೆ ನಂಬಿಕೆ ಇರಲಿಲ್ಲ. ನಂತರ ನಾನು ಕೈಕಾಲು ಮುಖ ತೊಳೆದು ಊಟಕ್ಕೆ ಹೊರಗಡೆ ಬಂದೆ. ನಾನು ಅಪ್ಪನ ಜೊತೆ ಊಟಕ್ಕೆ ಕುಳಿತುಕೊಂಡಾಗಲೂ ಅಪ್ಪ ವಾರೆಗಣ್ಣಿನಿಂದ ಪದೇ ಪದೇ ನನ್ನನ್ನೇ ನೋಡುತ್ತಿದ್ದರು. ಅವರು ನೋಡುತ್ತಿದ್ದ ನೋಟ ಅವರ ಬಳಿ ಇನ್ನೂ ಹತ್ತಾರು ಪ್ರಶ್ನೆಗಳು ನನ್ನನ್ನು ಕೇಳಲು ಉಳಿದಿವೆ ಎನ್ನುವಂತೆ ಕಾಣುತ್ತಿತ್ತು. ಆದರೆ ನಾನು ಎಷ್ಟೋ ಸಲ ಅವರ ಬಳಿ ಕೇಳಿದೆ, ಅಪ್ಪ, ನೀವು ನನ್ನ ಬಳಿ ಏನನ್ನಾದರೂ ಕೇಳಬೇಕೇ ಎಂದು ಕೇಳುತ್ತಿದ್ದೆ. ಆದರೆ ಅವರು ನನಗೆ ಏನನ್ನು ಹೇಳುತ್ತಿರಲಿಲ್ಲ.
ಏನಾದರೂ ವಿಷಯ ಇದೆಯಾ ಹೇಳಿ ಎಂದು ಕೇಳಿದರೂ ಅವರು ನನ್ನ ಪ್ರಶ್ನೆಗೆ ಯಾವುದೇ ಮರು ಮಾತನಾಡುತ್ತಿರಲಿಲ್ಲ. ಯಾವಾಗ ನನ್ನ ಅಮ್ಮ ನನ್ನನ್ನು ಈ ಪ್ರಪಂಚವನ್ನು ಬಿಟ್ಟು ಹೋಗಿದ್ದಳೋ ಆವಾಗಿನಿಂದನೂ ಅಪ್ಪನೇ ನನ್ನ ಪಾಲನೆ ಪೋಷಣೆ ಮಾಡಿ ಬೆಳೆಸಿದ್ದರು. ಅಮ್ಮನ ಸಾವಿನ ಸಮಯದಲ್ಲಿ ನನಗೆ ಸುಮಾರು ಎಂಟು ವರ್ಷವಾಗಿತ್ತು. ಆಗಿಂದ ಅಪ್ಪ ತುಂಬ ಪ್ರೀತಿ ತೋರಿಸಿ ಬೆಳೆಸಿದ್ದರು. ಆದರೆ ಅವರು ನಾನು ವಯಸ್ಸಿಗೆ ಬಂದಾಗಿನಿಂದ ಅವರ ನಡವಳಿಕೆ ಬೇರೆ ರೀತಿ ಆಗಿದೆ. ನನ್ನ ಬಗ್ಗೆ ಅತಿಯಾಗಿ ಚಿಂತಿಸುತ್ತಾರೆ. ಕೆಲವೊಮ್ಮೆ ಅವರು ತಮ್ಮ ಸ್ವಂತ ಬುದ್ಧಿಯಿಂದ ಇದನ್ನು ಕೇಳುತ್ತಿಲ್ಲ ಎಂದು ಅನಿಸುತ್ತಿತ್ತು. ನನಗೆ ಈಗ ಹದಿನೆಂಟು ವರ್ಷ. ಪ್ರತಿ ಕ್ಷಣ ಅಪ್ಪ ನನ್ನ ಜೊತೆ ಕೋಪದಲ್ಲಿಯೇ ಇರುತ್ತಾರೆ. ಅವರ ಈ ಕೋಪದ ನಡವಳಿಕೆ ನನಗೆ ನನ್ನ ಮನೆಯಲ್ಲಿಯೇ ಮುಜುಗರವಾಗುತ್ತಿತ್ತು. ಕಾಲೇಜಿನಲ್ಲಿ ನನಗೆ ಒಬ್ಬಳು ಗೆಳತಿ ಇದ್ದಳು. ಅವಳ ಹೆಸರು ಸ್ನೇಹ. ಅವಳು ಎಂದರೆ ನನಗೆ ತುಂಬ ಇಷ್ಟ. ನಾನು ಕೆಲವೊಮ್ಮೆ ಸ್ನೇಹಾಳ ಜೊತೆ ಅವರ ಮನೆಗೂ ಕೂಡ ಹೋಗುತ್ತಿದ್ದೆ. ಸ್ನೇಹ ಮನೆಯಲ್ಲಿ ಅವರ ದೊಡ್ಡಪ್ಪನ ಮಗ ಕಿರಣ್ ಇದ್ದ. ಅಂದರೆ ಸ್ನೇಹಾಳ ಅಣ್ಣ ಕಿರಣ್ ನನ್ನ ಜೊತೆ ತುಂಬ ಚೆನ್ನಾಗಿ ಮಾತನಾಡುತ್ತಿದ್ದ. ಒಮ್ಮೊಮ್ಮೆ ಕಿರಣ್ ಸ್ನೇಹನ ಕಾಲೇಜಿಗೆ ಬಿಡಲು ಕೂಡ ಬರುತ್ತಿದ್ದ. ಕಿರಣ್ ಮಾತನಾಡುತ್ತಿದ್ದ ಮಾತುಗಳಿಂದ ನನಗೆ ಅವನು ನನ್ನನ್ನು ಇಷ್ಟಪಡುತ್ತಿದ್ದಾನೆ ಎಂದು ಅನಿಸತೊಡಗಿತು. ಅವನು ತುಂಬ ಒಳ್ಳೆಯ ಹುಡುಗನಾಗಿದ್ದ. ಆದರೆ ನನ್ನ ಪರಿಸ್ಥಿತಿ ಮತ್ತು ನನ್ನ ತಂದೆಯ ವರ್ತನೆಯನ್ನು ನೆನೆಸಿಕೊಂಡು ನಾನು ಅವನಿಂದ ದೂರ ಇರಲು ಪ್ರಯತ್ನಿಸುತ್ತಿದ್ದೆ. ಆದರೆ ಒಂದು ದಿನ ನನ್ನ ಗ್ರಹಚಾರ ಎಂಬಂತೆ ನನ್ನ ಅಪ್ಪ ನನ್ನನ್ನು ಹಿಂಬಾಲಿಸಿ ಕಾಲೇಜಿಗೆ ಬಂದಿದ್ದರು ಮತ್ತು ಅವರು ನಾನು ಕಿರಣ್ನೊಂದಿಗೆ ಮಾತನಾಡುತ್ತಿರುವುದನ್ನು ಹೇಗೋ ನೋಡಿಬಿಟ್ಟರು. ಆದರೆ ಅಪ್ಪ ಹೀಗೆ ಇದ್ದಕ್ಕಿದ್ದಂತೆ ಕಾಲೇಜಿಗೆ ಏಕೆ ಬಂದಿದ್ದರು ಇದಂತೂ ನನಗೆ ಗೊತ್ತಾಗಲಿಲ್ಲ. ಆದರೆ ಈಗಿನ ನನ್ನ ಪರಿಸ್ಥಿತಿಯಲ್ಲಿ ದೊಡ್ಡ ಬಿರುಗಾಳಿ ಎದ್ದಿತ್ತು. ಅಪ್ಪ ನನ್ನನ್ನು ನೋಡಿ ಸೀದಾ ನನ್ನ ಬಳಿ ಬಂದು ನನ್ನ ಕೈಯನ್ನು ಹಿಡಿದು ಎಳೆದುಕೊಂಡು ಅಪ್ಪ ಕಾರಿನಲ್ಲಿ ಕೂರಿಸಿಕೊಂಡು ಮನೆಗೆ ಕರೆದುಕೊಂಡು ಬಂದರು. ಅಪ್ಪ ಆಗ ತುಂಬ ಕೋಪದಲ್ಲಿದ್ದರು ಮತ್ತು ಅವತ್ತಿನಿಂದ ನನ್ನನ್ನು ಕಾಲೇಜಿಗೆ ಹೋಗುವುದನ್ನು ನಿಲ್ಲಿಸಿಬಿಟ್ಟರು. ಅಪ್ಪನಿಗೆ ನನ್ನ ಮೇಲೆ ಅನುಮಾನವಿತ್ತು. ಈಗಂತೂ ನಾನು ಕಿರಣ್ ಜೊತೆ ಮಾತನಾಡುವುದನ್ನು ನೋಡಿ ಅವರ ಸಂಶಯ ಸತ್ಯ ಎಂಬಂತೆ ಅವರ ಮುಖದಲ್ಲಿ ತೋರುತ್ತಿತ್ತು. ನಾನು ಅಪ್ಪನಿಗೆ ಈ ವಿಷಯದ ಬಗ್ಗೆ ಬಿಡಿಸಿ ಹೇಳಲು ಪ್ರಯತ್ನಪಟ್ಟೆ. ಆದರೆ ಅಪ್ಪ ನನ್ನ ಯಾವ ಮಾತುಗಳನ್ನು ಕೇಳಿಸಿಕೊಳ್ಳುವ ತಾಳ್ಮೆಯಲ್ಲಿ ಇರಲಿಲ್ಲ. ಅವರು ನನಗೆ ಹೇಳಿದರು, ನನ್ನ ಮರ್ಯಾದೆ ಬೀದಿಯಲ್ಲಿ ಹರಾಜು ಆಗುವುದು ನನಗೆ ಇಷ್ಟ ಇಲ್ಲ. ನೀನು ನನ್ನ ನಂಬಿಕೆಯನ್ನು ಹುಸಿ ಮಾಡಿದ್ದೀಯಾ. ನೀನು ಇನ್ನು ಮುಂದೆ ಕಾಲೇಜಿಗೆ ಹೋಗುವುದು ಬೇಡ ಎಂದು ಹೇಳಿಬಿಟ್ಟರು. ನಿನ್ನ ತಾಯಿ ತೀರಿಕೊಂಡ ನಂತರ ಪ್ರತಿದಿನ ನಿನ್ನ ಬಗ್ಗೆ ಕಾಳಜಿ ವಹಿಸಿದ್ದೇನೆ, ಭಯ ಭಕ್ತಿಯಿಂದ ಬೆಳೆಸಿದ್ದೇನೆ. ನಾನು ಎಷ್ಟೇ ಕಟ್ಟುನಿಟ್ಟಿನಿಂದ ನಿನ್ನ ಸಾಕಿ ಬೆಳೆಸಿದರೂ ನೀನು ನನ್ನ ಮುಖಕ್ಕೆ ಹೇಸಿಗೆ ಬಳಿದೆ ಎಂದರು. ಅಪ್ಪ ಮಾತನಾಡುತ್ತಿದ್ದ ಮಾತುಗಳಿಗೆ ಮನಸ್ಸು ಹೆದರಿ ನಡುಗುತ್ತಿತ್ತು. ನಾನು ತುಂಬ ಹೊತ್ತಿನವರೆಗೆ ಅಳುತ್ತಲೇ ಕುಳಿತು ಬಿಟ್ಟೆ. ಆದರೆ ನಾನು ಯಾವುದೇ ತಪ್ಪನ್ನು ಮಾಡಿರಲಿಲ್ಲ. ಹಾಗಿದ್ದರೂ ಅಪ್ಪ ನನ್ನ ವಿದ್ಯಾಭ್ಯಾಸವನ್ನು ಅರ್ಧಕ್ಕೆ ನಿಲ್ಲಿಸಿದರು. ಕಿರಣ್ ಜೊತೆ ನನಗೆ ಯಾವುದೇ ಸಂಬಂಧವಿಲ್ಲದಿದ್ದರೂ ನಾನು ನನ್ನ ತಂದೆಯ ಮುಂದೆ ತುಂಬ ಅವಮಾನಕ್ಕೆ ಮತ್ತು ಮುಜುಗರಕ್ಕೆ ಒಳಗಾಗಬೇಕಾಗಿತ್ತು. ಅಪ್ಪ ನನ್ನ ಮೇಲಿನ ಅತಿಯಾದ ಕಾಳಜಿಗೆ ಅವರು ಹೀಗೆ ಮಾಡುತ್ತಿದ್ದಾರಾ? ನನಗೆ ಒಂದು ಅರ್ಥವಾಗುತ್ತಿಲ್ಲ. ಆದರೆ ಈಗ ನನಗೆ ಅನಿಸುತ್ತಿತ್ತು, ನನ್ನ ತಾಯಿ ನನ್ನ ಜೊತೆ ಇದ್ದಿದ್ದರೆ ಅವಳ ಬಳಿ ಎಲ್ಲವನ್ನೂ ಹೇಳಿಕೊಳ್ಳಬಹುದಿತ್ತು ಎಂದು ಕಣ್ಣೀರು ಹಾಕುತ್ತಾ ನನ್ನ ಅಪ್ಪನ ಮರ್ಯಾದೆ ಹಾಳಾಗಬಾರದೆಂದು ನಾನು ನನ್ನ ರೂಮಿನಲ್ಲಿ ಸ್ವತಃ ನಾನೇ ಬಂದಿ ಮಾಡಿಕೊಂಡು ಇರತೊಡಗಿದೆ. ಪೂರ್ತಿ ಸಮಯ ನಾನು ರೂಮಿನಲ್ಲಿ ಸುಮ್ಮನೆ ಮಲಗಿಕೊಂಡೇ ಇರುತ್ತಿದ್ದೆ. ನಮ್ಮ ಮನೆಯಲ್ಲಿ ನೆಮ್ಮದಿಯಿಂದ ಜೀವನ ಸಾಗಿಸಲು ಯಾವುದಕ್ಕೂ ಕೊರತೆ ಇರಲಿಲ್ಲ.
ಹಣ, ಆಸ್ತಿ ಎಲ್ಲವೂ ಚೆನ್ನಾಗಿಯೇ ಇತ್ತು. ನನ್ನ ಅಪ್ಪನಿಗೆ ನನ್ನ ಮೇಲೆ ಭರವಸೆ ಇರಲಿಲ್ಲ ಎಂದ ಮೇಲೆ ಬೇರೆಯವರು ನನ್ನನ್ನು ಹೇಗೆ ನಂಬುತ್ತಾರೆ? ಆದರೆ ಒಂದೇ ಒಂದು ಆಸೆ ಏನೆಂದರೆ ನನ್ನ ಸ್ವಾತಂತ್ರ್ಯಕ್ಕಾಗಿ ನಾನು ಚಡಪಡಿಸುತ್ತಿದ್ದೆ. ಒಂದು ದಿನ ನನ್ನ ತಂದೆಯ ಸ್ನೇಹಿತರಾದ ಶಿವರಾಜ್ ಅಂಕಲ್ ಮನೆಗೆ ಬಂದಿದ್ದರು. ಅವರು ಅಪ್ಪನ ಬಿಸ್ನೆಸ್ಸಲ್ಲಿ ಪಾಲುದಾರರಾಗಿದ್ದರು. ಅವರು ನಮ್ಮ ಮನೆಗೆ ಆಗಾಗ ಬಂದು ಹೋಗುತ್ತಿದ್ದರು. ಈಗಲೂ ಕೂಡ ಅವರು ಬಂದಿದ್ದರು. ನನ್ನನ್ನು ಮಾತನಾಡಿಸಿ ನನ್ನ ವಿದ್ಯಾಭ್ಯಾಸದ ಬಗ್ಗೆ ವಿಚಾರಿಸಿದರು. ಆಗ ನನಗೆ ದುಃಖ ತಾಳಲಾರದೆ ಅಳುತ್ತಲೇ ಅವರಿಗೆ ಎಲ್ಲ ವಿಷಯವನ್ನು ತಿಳಿಸಿದೆ. ಅವರು ಅಪ್ಪನ ತುಂಬ ಹಳೆಯ ಸ್ನೇಹಿತರಾಗಿದ್ದರು. ಅವರನ್ನು ನಾನು ತುಂಬ ದಿನಗಳಿಂದ ನೋಡಿದ್ದೆ. ಹಾಗಾಗಿ ನನಗೆ ಅವರ ಬಳಿ ನನ್ನ ವಿಷಯವನ್ನು ಹೇಳಲು ಯಾವುದೇ ಮುಜುಗರವಿರಲಿಲ್ಲ. ಅವರೊಂದಿಗೆ ನನ್ನ ಎಲ್ಲ ವಿಷಯವನ್ನು ಹೇಳಿಕೊಳ್ಳತೊಡಗಿದೆ. ಅವರಿಗೆ ನನ್ನ ಓದು ನಿಲ್ಲಿಸಿರುವುದರ ಬಗ್ಗೆ ತಿಳಿದಾಗ ಅವರು ನನಗೆ ಸಮಾಧಾನ ಮಾಡುತ್ತಾ ಹೇಳಿದರು, ನೋಡು ಸ್ಫೂರ್ತಿ, ನೀನು ಚಿಂತೆ ಮಾಡಬೇಡ. ನಾನು ನಿನ್ನ ತಂದೆಯ ಬಳಿ ಎಲ್ಲವನ್ನು ಮಾತನಾಡುತ್ತೇನೆ. ನೀನು ಧೈರ್ಯವಾಗಿರು. ನಿನ್ನ ಕಣ್ಣಲ್ಲಿ ನೀರು ಹಾಕುವುದನ್ನು ನನಗೆ ನೋಡಲಾಗುವುದಿಲ್ಲ ಎಂದು ಹೇಳಿದಾಗ ಅವರ ಮಾತನ್ನು ಕೇಳಿ ನನ್ನ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಸಿಕ್ಕಿತು. ಯಾಕಂದರೆ ನನ್ನ ಅಪ್ಪ ಶಿವರಾಜ್ ಅಂಕಲ್ ಅವರ ಎಲ್ಲ ಮಾತುಗಳನ್ನು ಕೇಳುತ್ತಿದ್ದರು. ಶಿವರಾಜ್ ಅಂಕಲ್ ಯಾವಾಗ ಅಪ್ಪನ ಹತ್ತಿರ ಈ ವಿಷಯವನ್ನು ಮಾತನಾಡಿದರೋ ಆ ದಿನ ನನ್ನ ಜೀವನದಲ್ಲಿ ಹೊಸ ತಿರುವು ಪಡೆಯಿತು. ರಾತ್ರಿ ನಾನು ದೀರ್ಘವಾಗಿ ನಿದ್ರೆ ಮಾಡುತ್ತಿದ್ದಾಗ ಅಪ್ಪ ಇದ್ದಕ್ಕಿದ್ದಂತೆ ನನ್ನ ರೂಮಿಗೆ ಬಂದರು. ಆಗ ನನ್ನ ಮೊಬೈಲ್ ರಿಂಗ್ ಆಗುತ್ತಿತ್ತು. ತಕ್ಷಣ ಅಪ್ಪ ಅದನ್ನು ಎತ್ತಿಕೊಂಡರು. ಆ ಫೋನ್ ಕಿರಣ್ನದಾಗಿತ್ತು. ಅವನು ಆ ಕಡೆಯಿಂದ ಮಾತನಾಡುತ್ತಿದ್ದ. ಅವನ ಜೊತೆ ಕಾಲೇಜಿನಲ್ಲಿ ಮಾತನಾಡಿಸಿದ್ದಕ್ಕೆ ನನ್ನ ಓದು ಕೂಡ ನಿಂತಿತ್ತು. ಈ ವಿಷಯ ನನ್ನ ಗೆಳತಿ ಸ್ನೇಹದಿಂದ ಅವನಿಗೆ ಗೊತ್ತಾಗಿತ್ತೇನೋ. ಆದ್ದರಿಂದ ಅವನು ಬೇಸರಗೊಂಡು ಇದರ ಬಗ್ಗೆ ನನ್ನ ಬಳಿ ಕೇಳಲು ಫೋನ್ ಮಾಡಿದ್ದ. ಆದರೆ ಅಪ್ಪ ಅವನ ಫೋನ್ ಬಂದಾಗಲೂ ನನ್ನ ತಪ್ಪನ್ನು ಹುಡುಕತೊಡಗಿದರು. ನನಗೂ ಮತ್ತು ಕಿರಣ್ಗೂ ಆಳವಾದ ಏನೋ ಸಂಬಂಧವಿದೆ ಎಂದು ಅವರಿಗೆ ಅನಿಸಿತ್ತು. ಮತ್ತು ಅವತ್ತಿನಿಂದ ಅಪ್ಪ ನನ್ನ ಫೋನನ್ನು ಸಹ ತೆಗೆದುಕೊಂಡು ಅವರ ಬಳಿ ಇಟ್ಟುಕೊಂಡಿದ್ದರು. ಈಗ ನನಗೆ ರೂಮಿನಿಂದ ಹೊರಗಡೆ ಬರಲು, ಓಡಾಡಲು ಸಹ ಅನುಮತಿ ಇರಲಿಲ್ಲ. ಅಪ್ಪ ನನಗೆ ಊಟವನ್ನು ಸಹ ರೂಮಿಗೆ ತಂದು ಕೊಡುತ್ತಿದ್ದರು. ಇದೆಲ್ಲ ಆದ ಮೇಲೆ ನಾನು ಇಡೀ ದಿನ ರೂಮಿನಲ್ಲಿ ಬಂದಿಯಾಗಿರುತ್ತಿದ್ದೆ. ಒಮ್ಮೊಮ್ಮೆ ಶಿವರಾಜ್ ಅಂಕಲ್ ಮನೆಗೆ ಬರುತ್ತಿದ್ದರು ಮತ್ತು ಅವರು ನನ್ನ ರೂಮಿಗೆ ಬಂದು ನನ್ನನ್ನು ಮಾತನಾಡಿಸಿಕೊಂಡು ಹೋಗುತ್ತಿದ್ದರು. ಅವರು ನನಗೆ ಯಾವಾಗಲೂ ಇದನ್ನು ಮಾತ್ರ ಹೇಳುತ್ತಿದ್ದರು, ನೀನು ಸ್ವಲ್ಪ ದಿನ ಮಾತ್ರ ಈ ಪರಿಸ್ಥಿತಿಯಲ್ಲಿ ಇರುತ್ತೀಯ, ನಾನು ನಿನ್ನ ಓದಿಗಾಗಿ ನಿನ್ನ ತಂದೆ ಬಳಿ ಮಾತನಾಡುತ್ತೇನೆ ಮತ್ತು ಅವರನ್ನು ಹೇಗಾದರೂ ಮಾಡಿ ಒಪ್ಪಿಸುತ್ತೇನೆ ಎಂದು ಹೇಳುತ್ತಿದ್ದರು. ಆದರೆ ಅದ್ಯಾಕೋ ಗೊತ್ತಿಲ್ಲ, ಮಾರನೇ ದಿನ ಅಪ್ಪ ನನ್ನ ರೂಮಿಗೆ ಬಂದು ಹೇಳಿದರು, ನೀನು ಇವತ್ತಿನಿಂದ ನನ್ನ ರೂಮಿನಲ್ಲಿ ಬಂದು ಮಲಗಬೇಕು ಎಂದು ಹೇಳಿದಾಗ ನಾನು ದಂಗಾಗಿ ಹೋದೆ ಮತ್ತು ಯೋಚಿಸಿದೆ, ನಾನು ವಯಸ್ಸಿಗೆ ಬಂದಿರುವವಳು, ಇಷ್ಟು ದೊಡ್ಡವಳಾದ ಮೇಲೆ ಅಪ್ಪನ ರೂಮಿನಲ್ಲಿ ಮಲಗುವುದೆಂದರೆ ತುಂಬ ಮುಜುಗರದ ವಿಷಯವಾಗಿತ್ತು. ಆಗ ನಾನು ಅಪ್ಪನಿಗೆ ಹೇಳಿದೆ, ಇಲ್ಲಪ್ಪ, ನಾನು ನನ್ನ ರೂಮಿನಲ್ಲೇ ಮಲಗುತ್ತೇನೆ ಎಂದು ಹೇಳಿದಾಗ ಅಪ್ಪನಿಗೆ ತುಂಬ ಕೋಪ ಬಂತು ಮತ್ತು ಅವರು ಅದೇ ಕೋಪದಲ್ಲಿ ಹೇಳಿದರು, ಏಕೆ ನನ್ನ ರೂಮಿನಲ್ಲಿ ಮಲಗುವುದಿಲ್ಲ? ನನ್ನ ಕಣ್ಣು ತಪ್ಪಿಸಿ ನಿನ್ನನ್ನು ಭೇಟಿಯಾಗಲು ಇಲ್ಲಿ ಯಾರು ಬರುತ್ತಾರೆ? ಅದಕ್ಕೆ ನೀನು ಬರುವುದಿಲ್ಲ ಎಂದು ಹೇಳುತ್ತಿದ್ದೀಯಾ ಎಂದ ಅಪ್ಪನ ಮಾತನ್ನು ಕೇಳಿ ಮನಸ್ಸಿಗೆ ತುಂಬ ನೋವಾಗಿ ಕಣ್ಣಲ್ಲಿ ಕಣ್ಣೀರು ಸುರಿಯುತ್ತಿತ್ತು.
ಆಗ ಅಪ್ಪನಲ್ಲಿ ಅಳುತ್ತಾ ಹೇಳಿದೆ, ಅಪ್ಪ, ನೀವು ನನ್ನ ಮಾತುಗಳನ್ನೇಕೆ ನಂಬುವುದಿಲ್ಲ? ನೀವು ನನ್ನ ಮಾತುಗಳನ್ನು ನಂಬಿ ಎಂದು ಹೇಳಿದಾಗ, ಸಾಕು, ನಿನ್ನ ಮೇಲೆ ನಂಬಿಕೆ ಇಟ್ಟಿದ್ದು, ನಾನು ನಿನ್ನನ್ನು ನಂಬುವುದಿಲ್ಲ, ನೀನು ಇಂದಿನಿಂದ ನನ್ನ ರೂಮಿನಲ್ಲಿ ಮಲಗಬೇಕು ಅಷ್ಟೇ ಎಂದು ರೇಗಿ ಹೇಳಿದರು. ಆ ದಿನದ ಬಳಿಕ ಅಪ್ಪ ನನ್ನನ್ನು ಅವರ ರೂಮಿನಲ್ಲಿ ಮಲಗಿಸಿಕೊಂಡರು. ಅಪ್ಪನ ರೂಮಿನಲ್ಲಿ ಮಲಗುವಾಗ ನಾನು ಇಡೀ ರಾತ್ರಿ ಎದ್ದೇ ಇರುತ್ತಿದ್ದೆ. ಏಕೆಂದರೆ ಆ ರೂಮಿನಲ್ಲಿ ಮಲಗುವುದು ನನಗೆ ಇಷ್ಟವಾಗುತ್ತಿರಲಿಲ್ಲ. ಅಪ್ಪ ಗಾಢ ನಿದ್ರೆಗೆ ಜಾರಿದ ನಂತರ ನಾನು ನನ್ನ ರೂಮಿಗೆ ಬಂದು ಮಲಗುತ್ತಿದ್ದೆ. ಬೆಳಗ್ಗೆ ಅವರಿಗಿಂತ ಮೊದಲೇ ಎಚ್ಚರವಾಗುತ್ತಿದ್ದೆ. ಇದೇ ರೀತಿ ಮೂರು ತಿಂಗಳು ಸಾಗಿತು. ಒಂದು ದಿನ ನನ್ನ ಆರೋಗ್ಯ ಇದ್ದಕ್ಕಿದ್ದಂತೆ ಹಾಳಾಗಿತ್ತು. ನನಗೆ ವಿಪರೀತ ಸುಸ್ತಾಗಿತ್ತು. ಕೆಲವೊಮ್ಮೆ ತಲೆ ಸುತ್ತಿ ಕೆಳಗೆ ಬೀಳುತ್ತಿದ್ದೆ. ಮತ್ತೆ ಊಟ ಮಾಡುವಾಗ ವಾಕರಿಕೆ ಬರುತ್ತಿತ್ತು. ಅದನ್ನು ನೋಡಿದ ಅಪ್ಪ ನನ್ನ ಮೇಲೆ ತುಂಬ ಕೋಪಗೊಂಡರು ಮತ್ತು ನನ್ನನ್ನು ಅಸಹ್ಯ ಎನ್ನುವಂತೆ ನೋಡುತ್ತಿದ್ದರು. ನನ್ನ ಈ ಪರಿಸ್ಥಿತಿಯನ್ನು ನೋಡಿದ ಅಪ್ಪ ನಾನು ಪ್ರೆಗ್ನೆಂಟ್ ಆಗಿದ್ದೇನೆ ಎಂದು ತಿಳಿದು ಆಗ ಅವರು ನನಗೆ ಕೋಪದಲ್ಲಿ ಹೇಳಿದರು, ನೀನು ಮಾಡಿದ ಈ ಕೆಟ್ಟ ಕರ್ಮದ ಕೆಲಸಕ್ಕೆ ಅದರ ಪ್ರತಿಫಲ ಈಗ ಕಣ್ಣ ಮುಂದೆ ಹೇಗೆ ಕಾಣುತ್ತಿದೆ ನೋಡು. ಯಾವುದರ ಬಗ್ಗೆ ನನಗೆ ಭಯ ಇತ್ತೋ ಈಗ ಅದೇ ಆಗಿದೆ. ನೀನು ಆ ಹುಡುಗನೊಂದಿಗೆ ಬರೀ ಮಾತನಾಡುತ್ತಿರಲಿಲ್ಲ, ಬದಲಾಗಿ ನಮ್ಮ ಕುಟುಂಬದ ಮರ್ಯಾದೆಯನ್ನು ಬೀದಿಪಾಲು ಮಾಡುವ ಕೆಲಸ ಮಾಡಿದ್ದೀಯ. ಈಗ ನಾವು ಹೊರಗಡೆ ಎಲ್ಲಿಯೂ ಮುಖ ತೋರಿಸಲು ಯೋಗ್ಯರಾಗಿ ಉಳಿದಿಲ್ಲ ಎಂದು ಹೇಳಿದ ಅಪ್ಪನ ಮಾತುಗಳನ್ನು ಕೇಳಿ ನನಗೆ ಸಿಡಿಲು ಬಡಿದಂತಾಯಿತು. ನನಗೆ ಅಪ್ಪನ ಮೇಲೆ ಕೀಳಿರಿಮೆ ಮೂಡಿತು. ತಮ್ಮ ಮಗಳ ಮೇಲೆ ಈ ರೀತಿಯ ಅಸಹ್ಯವಾದ ಅಪವಾದವನ್ನು ಹೊರಿಸುತ್ತಿದ್ದಾರಲ್ಲ ಎಂದು. ಅಪ್ಪ ಮರ್ಯಾದೆಗೆ ಹೆದರಿ ನನ್ನನ್ನು ಆಸ್ಪತ್ರೆಗೂ ಕೂಡ ಕರೆದುಕೊಂಡು ಹೋಗುವುದಿಲ್ಲ ಎಂದು ಹೇಳುತ್ತಿದ್ದರು. ನನಗೆ ಅವರ ಮಾತುಗಳು ವಿಚಿತ್ರವೆನಿಸುತ್ತಿತ್ತು. ನಾನು ಹೇಳುವ ಯಾವುದೇ ಮಾತುಗಳನ್ನು ಕೇಳಿಸಿಕೊಳ್ಳಲು ಅಪ್ಪ ತಯಾರಿರಲಿಲ್ಲ. ಇದಾದ ಮೇಲೆ ಶಿವರಾಜ್ ಅಂಕಲ್ ಅವರನ್ನು ಮನೆಗೆ ಕರೆದರು. ಅವರಿಗೂ ಈ ವಿಷಯವನ್ನು ಹೇಳಿದಾಗ ನಾನು ನಾಚಿಕೆಯಿಂದ ತಲೆ ಬಗ್ಗಿಸಿದೆ. ಶಿವರಾಜ್ ಅಂಕಲ್ ಸಹ ಈ ವಿಷಯವನ್ನು ಕೇಳಿ ತುಂಬ ಬೇಸರಗೊಂಡು ಚಿಂತೆಗೊಳಗಾದರು ಮತ್ತು ಅವರು ನನ್ನನ್ನು ನೋಡುತ್ತಾ ಹೇಳಿದರು, ಸ್ಫೂರ್ತಿ, ನಾನು ಮೊದಲು ನಿನ್ನ ಅಪ್ಪ ನಿನ್ನ ಬಗ್ಗೆ ತಪ್ಪು ತಿಳಿದುಕೊಂಡಿರಬೇಕು ಎಂದುಕೊಂಡಿದ್ದೆ. ಆದರೆ ನೀನು ಅವರ ಮರ್ಯಾದೆಯನ್ನು ಈ ರೀತಿ ಬೀದಿಯಲ್ಲಿ ಹರಾಜು ಹಾಕುತ್ತೀಯಾ ಎಂದು ಗೊತ್ತಿರಲಿಲ್ಲ. ನೀನು ಒಂದು ಸಲನಾದರೂ ನಿನ್ನ ತಂದೆಯ ಬಗ್ಗೆ ಯೋಚಿಸಲಿಲ್ಲ ಅಂತ ಹೇಳಿ ಅವರು ಅಪ್ಪನಿಗೆ ಒಂದು ಸಲಹೆಯನ್ನು ಹೇಳಿದರು. ನಿನ್ನ ಮಗಳು ತಪ್ಪು ಮಾಡಿದ್ದಾಳೆ ಎಂದು ನಿನಗೆ ಅನಿಸಿದರೆ ನೀನು ರಾತ್ರೋರಾತ್ರಿ ಅವಳ ಮದುವೆಯನ್ನು ಮಾಡಿಬಿಡು. ಏಕೆಂದರೆ ಈ ಮಗುವಿಗೂ ಒಬ್ಬ ಅಪ್ಪ ಬೇಕು. ಈ ಮಗುವಿನ ಅಪ್ಪ ಅವನೇ ಆದರೆ ಈ ವಿಷಯ ರಹಸ್ಯವಾಗಿ ಉಳಿಯುವುದು, ನಿನ್ನ ಮರ್ಯಾದೆಯೂ ಸಹ ಉಳಿಯುವುದು ಎಂದು ಹೇಳಿದರು. ಆದರೆ ನಾನು ಶಿವರಾಜ್ ಅಂಕಲ್ ಈ ರೀತಿ ಹೇಳಬಹುದು ಎಂದು ಯೋಚನೆ ಕೂಡ ಮಾಡಿರಲಿಲ್ಲ. ಬಹುಶಃ ಅವರು ನನ್ನ ಮಾತುಗಳನ್ನು ಅರ್ಥ ಮಾಡಿಕೊಳ್ಳಬಹುದು ಎಂದು ತಿಳಿದುಕೊಂಡಿದ್ದೆ. ಅಪ್ಪ ಮತ್ತು ಶಿವರಾಜ್ ಅಂಕಲ್ ಮಾತನಾಡುತ್ತಿದ್ದಾಗ ರಾಜೇಶ್ ಅವರಿಬ್ಬರಿಗೂ ಕಾಫಿಯನ್ನು ಮಾಡಿಕೊಂಡು ತಂದ. ಆಗ ಅಪ್ಪ ಅವನನ್ನು ನೋಡಿ ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಅವನನ್ನು ಮತ್ತೆ ಕರೆದು ಕೇಳಿದರು, ನೀನು ಸ್ಫೂರ್ತಿಯನ್ನು ಮದುವೆಯಾಗುತ್ತೀಯಾ ಎಂದು. ಅಪ್ಪನ ಈ ಮಾತು ಕೇಳಿ ನನಗೆ ಸಿಡಿಲು ಬಡಿದಂತಾಯಿತು. ಏಕೆಂದರೆ ಅಪ್ಪ ನನ್ನ ಮದುವೆಯನ್ನು ಮನೆ ಕೆಲಸದವನ ಜೊತೆ ಮಾಡಿಸುತ್ತಾರಾ? ಅಷ್ಟಕ್ಕೂ ಅಂಥ ತಪ್ಪು ಯಾವುದೇ ತಪ್ಪು ನಾನು ಮಾಡಿರಲಿಲ್ಲ, ಅಥವಾ ಪ್ರೆಗ್ನೆಂಟ್ ಕೂಡ ಆಗಿರಲಿಲ್ಲ. ಆಗ ನನ್ನ ಕಡೆ ನೋಡುತ್ತಾ ಗೊಂದಲಕ್ಕೀಡಾಗಿ ರಾಜೇಶ್ ಹೇಳಿದನು, ಯಜಮಾನ್ರೆ, ನೀವು ಏನು ಮಾತಾಡ್ತಾ ಇದ್ದೀರಾ? ನಾನು ಸ್ಫೂರ್ತಿ ಮೇಡಮ್ ಅವರನ್ನು ಹೇಗೆ ಮದುವೆಯಾಗಲು ಸಾಧ್ಯ ಎಂದು ಪ್ರಶ್ನಿಸಿದಾಗ ಅಪ್ಪ ಅವನಿಗೆ ತಿಳಿ ಹೇಳುತ್ತಾ ಹೇಳಿದರು, ಒಂದು ವೇಳೆ ನೀನು ಸ್ಫೂರ್ತಿಯನ್ನು ಮದುವೆಯಾದರೆ ನಿನ್ನ ಇಡೀ ಜೀವನ ಬದಲಾಗುತ್ತದೆ. ನಿನ್ನ ಅಪ್ಪ ಅಮ್ಮ ನಿನ್ನ ತಂಗಿಯರ ಎಲ್ಲ ಬೇಕು ಬೇಡಗಳನ್ನು ನಾನು ಪೂರೈಸುತ್ತೇನೆ ಎಂದು. ಅಪ್ಪ ಇಷ್ಟೆಲ್ಲ ತಿಳಿ ಹೇಳಿದ ಮೇಲೆ ಅವನು ಕೂಡ ನನ್ನನ್ನು ಮದುವೆಯಾಗಲು ಒಪ್ಪಿಕೊಂಡನು. ಮತ್ತು ಮುಂದಿನ ಒಂದೆರಡು ದಿನಗಳಲ್ಲಿ ನನ್ನ ಮದುವೆಯನ್ನು ಅಪ್ಪ ರಾಜೇಶ್ನೊಂದಿಗೆ ಮಾಡಿಸಿದರು. ನನಗೆ ಈ ಮದುವೆ ಬೇಡವೆಂದು ಅಂದುಕೊಂಡರೂ ನಾನು ತಿರಸ್ಕರಿಸಲಾಗಲಿಲ್ಲ ಮತ್ತು ಇಷ್ಟವಿಲ್ಲದಿದ್ದರೂ ನಾನು ಮದುವೆಯಾದೆ. ಅಪ್ಪ ರಾಜೇಶ್ಗೆ ಮೂರು ಅಂತಸ್ತಿನ ಬಿಲ್ಡಿಂಗನ್ನು ಗಿಫ್ಟಾಗಿ ನೀಡಿದರು. ರಾಜೇಶ್ ನನ್ನನ್ನು ಅದೇ ಮನೆಗೆ ಕರೆದುಕೊಂಡು ಹೋದನು. ಆದರೆ ನಾನು ರಾಜೇಶ್ಗೆ ನನ್ನ ಗಂಡನ ಹಕ್ಕನ್ನು ನೀಡಲಿಲ್ಲ. ನಾವಿಬ್ಬರು ಒಂದೇ ಮನೆಯಲ್ಲಿ ಇದ್ದರೂ ಬೇರೆ ಬೇರೆ ರೂಮಿನಲ್ಲಿ ಮಲಗುತ್ತಿದ್ದೆವು. ನಾನು ಅವಶ್ಯವಿರುವಾಗಷ್ಟೇ ಅವನ ಜೊತೆ ಮಾತುಗಳನ್ನು ಆಡುತ್ತಿದ್ದೆ. ನಾನು ಮನೆಯಲ್ಲಿ ಹೆಚ್ಚು ಹೊತ್ತು ರೂಮಿನಲ್ಲೇ ಇರುತ್ತಿದ್ದೆ. ರಾಜೇಶ್ಗೆ ನನ್ನ ಬಗ್ಗೆ ಯಾವುದೇ ಕಂಪ್ಲೇಂಟ್ಗಳಿರಲಿಲ್ಲ. ಅವನು ಎಲ್ಲ ಹಂತದಲ್ಲೂ ನನ್ನನ್ನು ಸಂತೋಷವಾಗಿರಿಸಲು ಪ್ರಯತ್ನಿಸುತ್ತಿದ್ದ. ಈಗ ನಮ್ಮಿಬ್ಬರ ಮದುವೆಯಾಗಿ ಎರಡು ತಿಂಗಳು ಕಳೆಯಿತು. ಕ್ರಮೇಣ ನನಗೆ ಅರ್ಥವಾಗತೊಡಗಿತು ನಾನು ಗರ್ಭವತಿಯಾಗಿದ್ದೇನೆ ಎಂದು. ಆದರೆ ನನಗೆ ಇಲ್ಲಿಯವರೆಗೂ ನಾನು ಪ್ರೆಗ್ನೆಂಟ್ ಅಂತಾನೆ ಗೊತ್ತಿರಲಿಲ್ಲ. ಏಕೆಂದರೆ ನನ್ನ ದೃಷ್ಟಿಯಲ್ಲಿ ನಾನು ನನ್ನ ಕಣ್ಣ ಮುಂದೆ ಯಾವುದೇ ತಪ್ಪನ್ನು ಮಾಡಿರಲಿಲ್ಲ. ಹಾಗಿದ್ದ ಮೇಲೆ ನಾನು ಹೇಗೆ ಪ್ರೆಗ್ನೆಂಟ್ ಆಗುತ್ತೇನೆ? ಆದರೆ ಯಾವಾಗ ನಾವು ಡಾಕ್ಟರ್ ಬಳಿ ಹೋದೆವು, ಆಗ ನಾನು ಆರು ತಿಂಗಳ ಗರ್ಭಿಣಿ ಎಂದು ಗೊತ್ತಾಯಿತು. ಆಗ ರಾಜೇಶ್ ಕೂಡ ಪಕ್ಕದಲ್ಲಿ ನಿಂತಿದ್ದ. ಅವನು ಕೂಡ ಇದೆಲ್ಲವನ್ನು ಕೇಳಿಸಿಕೊಂಡ. ಆದರೆ ಏನೂ ಮಾತನಾಡಲಿಲ್ಲ. ಇದನ್ನೆಲ್ಲ ಕೇಳಿ ನನಗೆ ಆಕಾಶವೇ ತಲೆ ಮೇಲೆ ಬಿದ್ದಂತಾಯಿತು. ನಾನು ಏನೂ ತಪ್ಪು ಮಾಡಿರಲಿಲ್ಲ. ಅಷ್ಟಕ್ಕೂ ಈ ಮಗು ನನ್ನ ಹೊಟ್ಟೆಯಲ್ಲಿ ಹೇಗೆ ಬಂತು? ನನಗಂತೂ ಏನೂ ತೋಚದಂತಾಯಿತು. ಆಸ್ಪತ್ರೆಯಿಂದ ಮನೆಗೆ ಬಂದ ಮೇಲೆ ರಾಜೇಶ್ ನನ್ನ ಮೊದಲಿಗಿಂತ ಇನ್ನೂ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ. ಅವನು ಎಲ್ಲ ಸಮಯದಲ್ಲೂ ನನ್ನನ್ನು ನಗಿಸಲು, ಸಂತೋಷವಾಗಿರಿಸಲು ಪ್ರಯತ್ನಿಸುತ್ತಿದ್ದ. ಅವನ ಈ ರೀತಿಯ ಪ್ರೀತಿಯನ್ನು ನೋಡಿ ನಾನು ನಿಧಾನವಾಗಿ ಅವನ ಪ್ರೀತಿಯಲ್ಲಿ ಮುಳುಗಿದೆ. ಏಕೆಂದರೆ ನಾನು ಮೊದಲ ಬಾರಿಗೆ ನನ್ನ ಜೀವನದಲ್ಲಿ ನನ್ನ ಎಲ್ಲ ಮಾತುಗಳನ್ನು ಕೇಳುವ, ಒಪ್ಪಿಕೊಳ್ಳುವ ಒಬ್ಬ ವ್ಯಕ್ತಿಯನ್ನು ನೋಡಿದೆ. ಅವನಲ್ಲಿ ಯಾವುದೇ ಸ್ವಾರ್ಥವಿರಲಿಲ್ಲ. ಅವನು ನನ್ನ ಹಿಂದೆ ಮುಂದೆ ಯಾವಾಗಲೂ ಕಾವಲಾಗಿ ಕಾಯುತ್ತಿದ್ದನು. ರಾಜೇಶ್ ಎಂದು ನನ್ನ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ಮಗುವಿನ ಬಗ್ಗೆ ಯಾವುದೇ ಪ್ರಶ್ನೆಗಳನ್ನು ಕೇಳಲಿಲ್ಲ. ಅವನು ನಿಸ್ವಾರ್ಥ ಹಾಗೂ ನಿಷ್ಕಲ್ಮಶ ಮನಸ್ಸಿನ ಒಬ್ಬ ಒಳ್ಳೆಯ ಹುಡುಗನಾಗಿದ್ದನು. ಯಾವಾಗ ನಾನು ಆರು ತಿಂಗಳ ಗರ್ಭಿಣಿ ಎಂದು ನನಗೆ ತಿಳಿಯಿತು, ಆಗ ನಾನು ಇದರ ಬಗ್ಗೆ ತುಂಬ ಯೋಚಿಸತೊಡಗಿದೆ. ಆಗ ನನಗೆ ಅನಿಸಿದ್ದು ಈ ಪರಿಸ್ಥಿತಿಗೆ ನನ್ನ ತಂದೆಯೇ ಕಾರಣವಾಗಿರಬಹುದು ಎಂದು. ಏಕೆಂದರೆ ಈ ಮಗು ನನ್ನ ಹೊಟ್ಟೆಯಲ್ಲಿ ಬರುವಾಗ ನನ್ನ ಮದುವೆಯ ಮೂರು ತಿಂಗಳ ಮೊದಲು ನಾನು ನನ್ನ ಅಪ್ಪನ ರೂಮಿನಲ್ಲಿ ಮಲಗುತ್ತಿದ್ದೆ. ಆದರೆ ನನ್ನ ತಂದೆ ಅಷ್ಟು ಕೆಟ್ಟವನಾಗಿರಲಿಲ್ಲ. ನಾನು ಅಪ್ಪ ಮಲಗಿದ ನಂತರ ನನ್ನ ರೂಮಿಗೆ ಬಂದು ಮಲಗುತ್ತಿದ್ದೆ. ಹಾಗಿದ್ದರೆ ಇದು ಹೇಗೆ ಸಾಧ್ಯ? ದೇವರೇ, ನನ್ನನ್ನು ಯಾಕಪ್ಪ ಇಂಥ ಕಠಿಣ ಪರಿಸ್ಥಿತಿಗೆ ಸಿಲುಕಿಸಿದೆ? ನನ್ನ ಜೀವನದಲ್ಲಿ ನಡೆಯುತ್ತಿರುವುದಾದರೂ ಏನು ತಂದೆ ಎಂದು ಎಷ್ಟು ಕಣ್ಣೀರಿಟ್ಟರೂ ಇದಕ್ಕೆ ಉತ್ತರ, ಪರಿಹಾರ ಯಾವುದೇ ಇರಲಿಲ್ಲ. ನಾನು ಪ್ರತಿದಿನ ಇದೇ ನೋವಿನಲ್ಲಿ ದಿನ ಕಳೆಯತೊಡಗಿದೆ. ಸ್ವಲ್ಪ ದಿನಗಳಾದ ಮೇಲೆ ನನಗೆ ಒಂಬತ್ತು ತಿಂಗಳು ಕಳೆದು ಹೆರಿಗೆ ನೋವು ಶುರುವಾಯಿತು. ತಕ್ಷಣ ರಾಜೇಶ್ ನನ್ನನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದರು. ಸ್ವಲ್ಪ ಸಮಯ ಕಾದ ನಂತರ ನಾನು ಒಂದು ಹೆಣ್ಣು ಮಗುವಿಗೆ ಜನ್ಮ ನೀಡಿದೆ. ಮಗುವನ್ನು ನಾನು ನೋಡಲು ಸಹ ಇಷ್ಟಪಡಲಿಲ್ಲ. ಆ ಮಗುವಿನಿಂದ ನನ್ನ ಇಡೀ ಜೀವನ ಹಾಳಾಗಿ ಹೋಗಿತ್ತು. ರಾಜೇಶ್ಗೆ ನಾನು ಈ ಮಗುವನ್ನು ದ್ವೇಷಿಸುತ್ತೇನೆ ಎಂದು ತಿಳಿದ ತಕ್ಷಣ ಆ ಮಗುವನ್ನು ತನ್ನ ಮಡಿಲಿಗೆ ಎತ್ತಿಕೊಂಡು ಅದನ್ನು ಅವನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ.
ಹಾಸ್ಪಿಟಲ್ನಿಂದ ಡಿಸ್ಚಾರ್ಜ್ ಆದ ಮೇಲೆ ನಾವು ಮನೆಗೆ ಬಂದೆವು. ನನ್ನ ತಂದೆ ಕೂಡ ಆ ಮಗುವನ್ನು ನೋಡಲು ಬರಲಿಲ್ಲ. ಆದರೆ ರಾಜೇಶ್ ಕಣ್ಣಲ್ಲಿ ಕಣ್ಣಿಟ್ಟು ನನ್ನ ಮತ್ತು ಮಗುವನ್ನು ನೋಡಿಕೊಳ್ಳುತ್ತಿದ್ದನು. ನಾನು ಅವನು ಮಗುವಿನ ಜೊತೆ ನನ್ನ ಜೊತೆ ನಡೆದುಕೊಳ್ಳುತ್ತಿದ್ದ ರೀತಿಯನ್ನು ನೋಡಿ ಆಶ್ಚರ್ಯಗೊಂಡೆ ಮತ್ತು ಅವನಲ್ಲಿ ಕೇಳಿದೆ, ಈ ಮಗು ನಿನ್ನದಲ್ಲ ಎಂದು ಗೊತ್ತಿದ್ದು ನೀನು ಹೇಗೆ ಆ ಮಗುವನ್ನು ಅಷ್ಟೊಂದು ಪ್ರೀತಿಸುತ್ತಿದ್ದೀಯಾ? ನನ್ನ ಮಾತುಗಳನ್ನು ಕೇಳಿ ರಾಜೇಶ್ ಸುಮ್ಮನಿದ್ದನು. ಸ್ವಲ್ಪ ಸಮಯದ ನಂತರ ಹೇಳಿದನು, ಸ್ಫೂರ್ತಿ, ನಾನು ನಿನ್ನನ್ನು ತುಂಬ ಪ್ರೀತಿಸುತ್ತೇನೆ. ನಿನ್ನ ಎಲ್ಲ ಬೇಕು ಬೇಡಗಳು ನನಗೆ ತುಂಬ ಇಷ್ಟವಾಗುತ್ತದೆ. ಈ ಮಗುವನ್ನು ನೀನು ಹಡೆದಿದ್ದೀಯಾ, ಹಾಗಾಗಿ ನಾನು ನಿಮ್ಮನ್ನು ಎಷ್ಟು ಪ್ರೀತಿಸುತ್ತೇನೋ ಹಾಗೆ ಈ ಮಗುವನ್ನು ಪ್ರೀತಿಸುತ್ತೇನೆ. ಅವನ ಬಾಯಿಂದ ಬಂದ ಈ ರೀತಿಯ ಮಾತುಗಳನ್ನು ಕೇಳಿ ನಾನು ಬೆಚ್ಚಿಬಿದ್ದೆ. ಈಗ ಮಗು ಹುಟ್ಟಿ ಒಂದು ತಿಂಗಳು ಹತ್ತಿರ ಬಂದಿತ್ತು. ಆದರೆ ನಾನು ಇಲ್ಲಿಯವರೆಗೂ ಮಗುವನ್ನು ನನ್ನ ಮಡಿಲಿಗೆ ಎತ್ತುಕೊಂಡಿರಲಿಲ್ಲ. ಹಗಲು ರಾತ್ರಿ ಪ್ರತಿ ಕ್ಷಣದಲ್ಲೂ ರಾಜೇಶನೇ ಆ ಮಗುವನ್ನು ನೋಡಿಕೊಳ್ಳುತ್ತಿದ್ದ. ನಾನು ರೂಮಿನಲ್ಲಿ ಇದ್ದು ಇಡೀ ದಿನ ಕಣ್ಣೀರಿಡುತ್ತಿದ್ದೆ. ಯಾವುದೇ ಕಾರಣಕ್ಕೂ ಮಗುವನ್ನು ನನ್ನದೆಂದು ಒಪ್ಪಿಕೊಳ್ಳಲು ಬಯಸಲಿಲ್ಲ. ಅದನ್ನು ನೋಡಿ ರಾಜೇಶ್ ನನ್ನ ಬಳಿ ಬಂದು ಹೇಳಿದನು, ಸ್ಫೂರ್ತಿಯವರೇ, ನನಗೆ ನಿಮ್ಮ ದುಃಖ ನೋಡಲಾಗುತ್ತಿಲ್ಲ. ನಿಮಗೆ ಈ ಮಗು ಯಾರದೆಂದು ತಿಳಿಯಬೇಕಾ ಎಂದು ಕೇಳಿದಾಗ ತುಂಬ ಭಯಗೊಂಡೆ ಮತ್ತು ಹೇಳಿದೆ, ಹೌದು, ನನಗೆ ಈ ಮಗು ಯಾರದೆಂದು ಗೊತ್ತಾಗಬೇಕು. ನಿನಗೆ ಈ ವಿಷಯದ ಬಗ್ಗೆ ಗೊತ್ತಾ? ಹಾಗಿದ್ದರೆ ದಯವಿಟ್ಟು ಹೇಳು ಎಂದಾಗ ಅವನು ಹೇಳಿದ, ನಾನು ನಿಮಗೆ ಎಲ್ಲ ಸತ್ಯವನ್ನು ಹೇಳುತ್ತೇನೆ, ಆದರೆ ಇದಕ್ಕಾಗಿ ನೀವು ನನಗೊಂದು ಭಾಷೆ ನೀಡಬೇಕು ಎಂದು ಕೇಳಿದ. ಆಗ ನಾನು ಅದೇನು ಎಂದು ಕೇಳಿದೆ. ಈ ಸತ್ಯವನ್ನು ತಿಳಿದ ನಂತರ ನೀವು ನಿಮ್ಮ ಹೃದಯದಲ್ಲಿ ಆ ಸತ್ಯವನ್ನು ನುಂಗಿ ಹಾಕಬೇಕು ಮತ್ತು ಯಾರಿಗೂ ಹೇಳಬಾರದು. ಏಕೆಂದರೆ ಈ ಮಗು ಯಾರದ್ದು ಎಂದು ಗೊತ್ತಾದರೆ ಈ ಮಗುವಿನ ಭವಿಷ್ಯದ ಮೇಲೆ ತುಂಬ ಕೆಟ್ಟ ಪರಿಣಾಮ ಬೀರುವುದು ಮತ್ತು ಇದರಲ್ಲಿ ಈ ಮುಗ್ಧ ಅಮಾಯಕ ಮಗುವಿನ ತಪ್ಪೇನೂ ಇಲ್ಲ ಎಂದು ಭಾಷೆ ತೆಗೆದುಕೊಂಡನು. ಆಗ ನಾನು, ಸರಿ, ಈ ವಿಷಯವನ್ನು ನಾನು ಯಾರಿಗೂ ಹೇಳುವುದಿಲ್ಲ, ನೀನು ಹೇಳಿದ ಹಾಗೆ ಕೇಳುತ್ತೇನೆ ಎಂದು ಹೇಳಿದಾಗ ರಾಜೇಶ್ ಹೇಳಿದ ಸತ್ಯವನ್ನು ಕೇಳಿ ಕೆಳಗೆ ಕುಸಿದು ಬಿದ್ದೆ. ಏಕೆಂದರೆ ಈ ಮಗುವಿನ ತಂದೆ ಯಾರಾಗಿದ್ದರು ಎಂದರೆ ನಾನು ಅವರ ಮೇಲೆ ನನಗಿಂತಲೂ ಹೆಚ್ಚು ಭರವಸೆಯನ್ನು ಇಟ್ಟಿದ್ದೆ. ನನ್ನ ಮಗುವಿನ ತಂದೆ ಶಿವರಾಜ್ ಅಂಕಲ್ ಆಗಿದ್ದರು. ಶಿವರಾಜ್ ಅಂಕಲ್ ಇದೆಲ್ಲವನ್ನು ನಿನ್ನ ಜೊತೆ ನಿನ್ನ ಅಪ್ಪನ ಪ್ರಾಪರ್ಟಿಯನ್ನು ಹೊಡೆಯಲು ಹೀಗೆ ಮಾಡಿದರು. ಶಿವರಾಜ್ ಅಂಕಲ್ ಮೊದಲಿನಿಂದಲೂ ನಿನ್ನ ಅಪ್ಪನ ಬಳಿ ನಿನ್ನ ಮೇಲೆ ಇಲ್ಲ ಸಲ್ಲದ ಚಾಡಿ ಹೇಳುತ್ತಿದ್ದರು. ಆದ್ದರಿಂದ ನಿನ್ನ ಅಪ್ಪ ನಿನ್ನ ಮೇಲೆ ಭರವಸೆ ಇಡುತ್ತಿರಲಿಲ್ಲ. ಇದು ನಿನಗೆ ಹೇಗೆ ಗೊತ್ತು ರಾಜೇಶ್ ಎಂದು ನಾನು ಕೇಳಿದಾಗ ಅವನು ಹೇಳಿದ, ಒಂದು ದಿನ ಶಿವರಾಜ್ ಅಂಕಲ್ ನಿಮ್ಮ ಮನೆಗೆ ಬಂದಾಗ ಮನೆಯಲ್ಲಿ ನನ್ನನ್ನು ಬಿಟ್ಟು ಬೇರೆ ಯಾರೂ ಇರಲಿಲ್ಲ. ಬಹುಶಃ ಆಗ ಕಾಲೇಜ್ ಮುಗಿಸಿ ನೀನು ಮನೆಗೆ ಬಂದಿದ್ದೆ. ಆ ದಿನ ನಿನಗೆ ತುಂಬ ತಲೆನೋವು ಮತ್ತು ಮೈಕೈ ನೋವು ಇದ್ದಿದ್ದರಿಂದ ನೀನು ನನಗೆ ಕಾಫಿ ಮಾಡಲು ಹೇಳಿದೆ. ಆಗ ಇದ್ದಕ್ಕಿದ್ದಂತೆ ಶಿವರಾಜ್ ಅಂಕಲ್ ಮನೆಗೆ ಬಂದಿದ್ದರು. ಅಡುಗೆ ಮನೆಯಲ್ಲಿ ನಾನು ಕಾಫಿ ಮಾಡುತ್ತಿರುವುದನ್ನು ನೋಡಿ ನನ್ನನ್ನು ಕೇಳಿದರು, ಯಾರಿಗಾಗಿ ಕಾಫಿ ಮಾಡುತ್ತಿದ್ದೀಯಾ ಎಂದು. ಆಗ ನಾನು ಸ್ಫೂರ್ತಿಯವರಿಗಾಗಿ ಕಾಫಿ ಮಾಡುತ್ತಿದ್ದೇನೆ ಎಂದು ಹೇಳಿದೆ. ಅದು ಅವರಿಗೆ ತಿಳಿದಾಗ ಅವರು ತಕ್ಷಣ ಯಾವುದೋ ಕೆಲಸದ ಮೇಲೆ ನನ್ನನ್ನು ಹೊರಗೆ ಕಳಿಸಿದರು ಮತ್ತು ಹೇಳಿದರು, ನೀನು ಹೋಗು, ಸ್ಫೂರ್ತಿಗಾಗಿ ನಾನು ಕಾಫಿ ಮಾಡಿಕೊಡುತ್ತೇನೆ ಎಂದು.
ಆಗ ನಾನು ಕೂಡ ಹೊರಗೆ ಹೊರಟು ಹೋದೆ. ಆಗ ಅವರು ನಿನಗೆ ಮತ್ತು ಬರುವ ಮಾತ್ರೆಗಳನ್ನು ಕಾಫಿಯಲ್ಲಿ ಹಾಕಿಕೊಟ್ಟಿದ್ದರು. ಆದರೆ ಅವರು ಈ ರೀತಿ ನಿನ್ನ ಜೊತೆ ನಡೆದುಕೊಳ್ಳುತ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಅವರು ನಿನಗೆ ತಂದೆಯ ಸಮಾನರಾಗಿದ್ದರು. ಹಾಗಾಗಿ ನನಗೂ ಅವರ ಮೇಲೆ ವಿಶ್ವಾಸವಿತ್ತು. ಆದರೆ ನೀವು ಆ ಕಾಫಿಯನ್ನು ಕುಡಿದಿದ್ದೀರಿ. ಅವರು ಮಾತ್ರೆಗಳನ್ನು ಹಾಕಿ ಅದರ ಕವರನ್ನು ಅಡುಗೆ ಮನೆಯಲ್ಲಿ ಬಿಟ್ಟಿದ್ದರು. ನಾನು ಅವರು ಹೇಳಿದ್ದ ಕೆಲಸ ಮುಗಿಸಿ ಮನೆಯೊಳಗೆ ಬರುವಷ್ಟರಲ್ಲಿ ನೀವು ಅಷ್ಟು ಬೇಗ ಆಗಲೇ ಮಲಗಿಬಿಟ್ಟಿದ್ರಿ. ಆಗ ನನಗೆ ಆಶ್ಚರ್ಯವಾಯಿತು. ಇಷ್ಟೊತ್ತಿನಲ್ಲಿ ನೀವು ಎಂದೂ ಮಲಗುವವರಲ್ಲ, ಆದರೆ ಇಂದು ಹೇಗೆ ಇಷ್ಟು ಬೇಗ ಯಾಕೆ ಮಲಗಿದ್ದೀರಿ ಎಂದು. ನನಗೆ ಶಿವರಾಜ್ ಅವರು ಕಾಫಿಯನ್ನು ನಾನೇ ಮಾಡಿಕೊಡುತ್ತೇನೆ, ನೀನು ಹೋಗು ಎಂದಾಗಲೇ ಏನೋ ಎಲ್ಲೋ ತಪ್ಪಾಗುತ್ತಿದೆ ಎಂದು ನನಗೆ ಮನಸ್ಸಿನಲ್ಲಿ ಅನ್ನಿಸುತ್ತಿತ್ತು. ಅದಕ್ಕಾಗಿ ನಾನು ಬೇಗ ಅವರು ಹೇಳಿದ ಕೆಲಸ ಮುಗಿಸಿ ಮನೆಗೆ ಬಂದೆ. ಅಷ್ಟರಲ್ಲಾಗಲೇ ಚಂದ್ರು ಅವರು ಅಂದುಕೊಂಡಂತೆ ನಿನ್ನ ಜೊತೆ ನಡೆದುಕೊಂಡಿದ್ದರು. ನಾನು ಮನೆಗೆ ಬಂದು ನಿಮ್ಮ ರೂಮಿನ ಬಳಿ ಬರುತ್ತಿದ್ದಾಗ ನಿಮ್ಮ ರೂಮಿನಿಂದ ಹೊರಬರುತ್ತಾ ಶಿವರಾಜ್ ಅವರು ಶರ್ಟಿನ ಬಟನ್ಗಳನ್ನು ಹಾಕಿಕೊಂಡು ತಲೆ ಕೂದಲನ್ನು ಸರಿ ಮಾಡಿಕೊಂಡು ನನಗೆ ಅರ್ಜೆಂಟ್ ಕೆಲಸ ಇದೆ ಎಂದು ಅವರ ಮನೆಗೆ ಹೊರಟು ಹೋದರು. ಅಂದಿನಿಂದ ನಾನು ಶಿವರಾಜ್ ಅಂಕಲ್ ಮತ್ತು ನಿಮ್ಮ ತಂದೆಯವರ ಮಾತುಗಳ ಬಗ್ಗೆ ಗಮನ ಕೊಡತೊಡಗಿದೆ. ಹೆಚ್ಚಾಗಿ ಶಿವರಾಜ್ ಅಂಕಲ್ ನಿಮ್ಮ ತಂದೆಯವರಲ್ಲಿ ನಿಮ್ಮ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಹೊರಿಸುತ್ತಿದ್ದರು. ಇದೆಲ್ಲ ವಿಷಯವನ್ನು ನಾನು ನಿಮಗೆ ಮತ್ತು ನಿಮ್ಮ ಅಪ್ಪನಿಗೆ ಹೇಳಬೇಕೆಂದಿದ್ದೆ. ಆದರೆ ನನಗೆ ಗೊತ್ತಿತ್ತು ನಿಮ್ಮ ತಂದೆ ನಿಮ್ಮ ಮಾತುಗಳನ್ನೇ ತಾಳ್ಮೆಯಿಂದ ಕೇಳುವುದಿಲ್ಲ ಮತ್ತು ನಂಬುವುದಿಲ್ಲ. ಹಾಗಿದ್ದಾಗ ಮನೆಯಲ್ಲಿ ಕೆಲಸದ ಆಳಿನ ಮಾತನ್ನು ಅವರು ನಂಬುತ್ತಾರಾ ಎಂದು. ಆದರೆ ನಿಮ್ಮ ಜೊತೆ ನಿಮ್ಮ ಅಪ್ಪ ಸಿಟ್ಟಿನಿಂದ ನಡೆದುಕೊಳ್ಳುವಾಗ ನನಗೆ ತುಂಬ ಬೇಸರದ ಜೊತೆಗೆ ಕೋಪ ಬರುತ್ತಿತ್ತು. ನಾನು ನಿಮ್ಮ ಮನೆಯ ಒಬ್ಬ ಡ್ರೈವರ್ ಅಥವಾ ಕೆಲಸದಾಳು ಆಗಿರಬಹುದು, ಆದರೆ ಈ ಮನೆಯಲ್ಲಿ ನಿಮಗೆ ಆಗುತ್ತಿರುವ ಅನ್ಯಾಯವನ್ನು ನೋಡಿ ನನಗೆ ತುಂಬ ದುಃಖವಾಗುತ್ತಿತ್ತು. ನೀವು ಓದುವುದನ್ನು ಬಿಟ್ಟು ಮನೆಯಲ್ಲಿ ಕುಳಿತು ದಿನ ಯೋಚಿಸುತ್ತಾ ಅಳುತ್ತಿರುವುದನ್ನು ನೋಡಿ ನನಗೆ ದುಃಖವಾಗುತ್ತಿತ್ತು. ನೀವು ಅನುಭವಿಸುತ್ತಿದ್ದ ಕಷ್ಟಗಳನ್ನೆಲ್ಲ ನೋಡಿ ನನಗೆ ಬಹುಶಃ ನಿಮ್ಮ ಮೇಲೆ ಪ್ರೀತಿ ಹುಟ್ಟಿತು. ಆದ್ದರಿಂದ ನಾನು ಆ ದಿನ ನಿಮ್ಮ ತಂದೆ ನನ್ನಲ್ಲಿ ಸ್ಫೂರ್ತಿಯನ್ನು ಮದುವೆಯಾಗುತ್ತೀಯಾ ಎಂದು ಕೇಳಿದಾಗ ನಾನು ಯಾವುದೇ ಯೋಚನೆ ಮಾಡದೆ ಯಾವುದೇ ಷರತ್ತು ಇಲ್ಲದೆ ಒಪ್ಪಿಕೊಂಡೆ. ನನಗೆ ಪೂರ್ಣ ವಿಶ್ವಾಸವಿತ್ತು. ನಾನು ನಿಮ್ಮನ್ನು ನನ್ನವಳಾಗಿಸಿಕೊಂಡು ನಿಮ್ಮ ಮಗುವನ್ನು ಸಹ ನನ್ನದಾಗಿಸಿಕೊಳ್ಳಬೇಕೆಂಬ ಆಸೆ ಇತ್ತು. ಅಲ್ಲದೆ ಆ ಕಷ್ಟವನ್ನು ನೀವು ಜೀವನ ಪೂರ್ತಿ ಬೇರೆ ಯಾರನ್ನು ಮದುವೆಯಾಗಿ ಅವರ ಜೊತೆ ಕಷ್ಟಪಡುವುದಕ್ಕಿಂತ ನಾನು ನಿಮ್ಮ ಬಗ್ಗೆ ಎಲ್ಲವನ್ನು ತಿಳಿದುಕೊಂಡು ನನ್ನ ಜೊತೆ ನೆಮ್ಮದಿಯಾಗಿ ನಿಮ್ಮನ್ನು ನೋಡಿಕೊಳ್ಳಬೇಕೆಂಬ ತೀರ್ಮಾನ ಮಾಡಿದೆ. ಆಗಿನಿಂದಲೂ ನಾನು ನಿಮ್ಮನ್ನು ಹೃದಯದಿಂದ ಪ್ರೀತಿಸುತ್ತಿದ್ದೇನೆ. ಮತ್ತು ಇದರಲ್ಲಿ ಈ ಅಮಾಯಕ ಮಗುವಿನ ತಪ್ಪೇನೂ ಇಲ್ಲ. ಅಷ್ಟಕ್ಕೂ ಈ ಮಗುವಿಗೆ ಶಿಕ್ಷೆ ಏಕೆ ನೀಡಬೇಕು? ನಾವಿಬ್ಬರು ಹೀಗೆ ಮಾತನಾಡುತ್ತಿರುವಾಗ ದೀರ್ಘ ನಿದ್ರೆಯಲ್ಲಿದ್ದ ಮಗು ಎದ್ದು ಅಳಲು ಪ್ರಾರಂಭಿಸಿತು. ಆಗ ರಾಜೇಶ್ ಒತ್ತಾಯಪೂರ್ವಕವಾಗಿ ಆ ಮಗುವನ್ನು ನನ್ನ ಮಡಿಲಲ್ಲಿ ಮಲಗಿಸಿದನು. ನಾನು ಅವನನ್ನು ಅಪ್ಪಿಕೊಂಡು ಬಿಕ್ಕಿ ಬಿಕ್ಕಿ ಅಳತೊಡಗಿದೆ. ಆಗ ರಾಜೇಶ್ನಲ್ಲಿ ನಾನು ಹೇಳಿದೆ, ರಾಜೇಶ್, ನಾನು ನಿನ್ನಲ್ಲಿ ಪ್ರಮಾಣ ಮಾಡಿದ ಹಾಗೆ ನಾನು ಈ ವಿಷಯವನ್ನು ಯಾರಿಗೂ ಹೇಳುವುದಿಲ್ಲ. ಹಾಗೆ ನೀನು ಸಹ ನನಗೆ ಒಂದು ಭಾಷೆ ಕೊಡು. ಏಕೆಂದರೆ ಈ ವಿಷಯವನ್ನು ನೀನು ನನ್ನ ಅಪ್ಪನಿಗೆ ಹೇಳಬೇಕು. ಏಕೆಂದರೆ ಅವರ ಮಗಳೊಂದಿಗೆ ಇಂತಹ ನೀಚ ಕೃತ್ಯವನ್ನು ಮಾಡಿದವನು ಯಾರು ಎಂದು ಅವರಿಗೂ ಸಹ ಗೊತ್ತಾಗಲಿ. ಇಂದಿನವರೆಗೂ ಅವರು ನನ್ನ ಮೇಲೆ ಬರೀ ಸಂಶಯ ಪಡುತ್ತಾ ಬಂದರು. ತಪ್ಪು ಮಾಡಿದವಳು ಅವರ ಮಗಳಲ್ಲ, ಬದಲಾಗಿ ತಮಗಿಂತಲೂ ಹೆಚ್ಚಾಗಿ ಭರವಸೆ ಇಟ್ಟಿರುವ ಅವರ ಹತ್ತಿರದ ಪ್ರಾಣ ಸ್ನೇಹಿತ ಎಂದು. ಆಗ ರಾಜೇಶ್ ಹೇಳಿದ, ನಿಮ್ಮ ಅಪ್ಪ ಇದನ್ನು ಯಾರಿಗಾದರೂ ಹೇಳಿದರೆ?
ಆಗ ನಾನು ಹೇಳಿದೆ, ಅಪ್ಪ ಈ ಮಾತನ್ನು ಯಾರಿಗೂ ಹೇಳುವುದಿಲ್ಲ, ನಾನು ಅಪ್ಪನಿಗೆ ತಿಳಿ ಹೇಳುತ್ತೇನೆ. ಇದು ನನ್ನ ವಿಷಯದಲ್ಲಿ ತಪ್ಪಾಗಿರಬಹುದು, ಆದರೆ ನನ್ನ ಮಗುವಿಗಾಗಿ ಇದು ಸರಿಯಾದ ನಿರ್ಧಾರವಾಗಿದೆ. ಅವರಿಗೂ ಸತ್ಯ ಏನೆಂದು ತಿಳಿಯಲಿ ಎಂದಾಗ ರಾಜೇಶ್ ಅಪ್ಪನಿಗೆ ಫೋನ್ ಮಾಡಿ ಇಲ್ಲಿಗೆ ಕರೆಸಿದನು ಮತ್ತು ಅಪ್ಪನ ಬಳಿ ಎಲ್ಲ ಸತ್ಯಾಂಶವನ್ನು ಹೇಳಿದನು. ಅಪ್ಪನಿಗೆ ವಿಷಯ ತಿಳಿಸಿದಾಗ ಅವರ ತಲೆಯನ್ನು ಚಚ್ಚಿಕೊಂಡು ಜೋರಾಗಿ ಅಳುತ್ತಾ ಅವರು ನನ್ನ ಮುಂದೆ ಕೈ ಮುಗಿದು ನಿಂತು ತಲೆಬಾಗಿ, ನನ್ನನ್ನು ಕ್ಷಮಿಸಿಬಿಡು ಮಗಳೇ, ಪ್ರಪಂಚದಲ್ಲಿ ಯಾವ ತಂದೆಯೂ ಈ ರೀತಿ ಮಗಳ ಜೊತೆ ನಡೆದುಕೊಂಡಿರುವುದಿಲ್ಲವೇನೋ. ನಾನು ನಿನ್ನನ್ನು ನಂಬದೆ ಬೇರೆಯವರ ಮಾತು ಕೇಳಿ ಪ್ರತಿ ಕ್ಷಣದಲ್ಲೂ ಪ್ರತಿ ವಿಷಯದಲ್ಲೂ ಅನುಮಾನವನ್ನು ಹುಡುಕಿದೆ. ಮಗಳೇ ಸ್ಫೂರ್ತಿ, ನಾನು ನನ್ನ ಮಗಳ ಮೇಲೆ ಭರವಸೆ ಇಡದೆ ತುಂಬ ದೊಡ್ಡ ತಪ್ಪು ಮಾಡಿದೆ. ಒಂದು ವೇಳೆ ಈ ಮಗುವಿನ ವಿಷಯ ಬರದಿದ್ದರೆ ನಾನು ಆ ದ್ರೋಹಿಗೆ ಸರಿಯಾಗಿ ಬುದ್ಧಿ ಕಲಿಸಿ ಈ ಕ್ಷಣವೇ ಜೈಲಿಗೆ ಕಳುಹಿಸುತ್ತಿದ್ದೆ. ಆದರೆ ಈಗ ಏನು ಮಾಡಲಾಗದ ಪರಿಸ್ಥಿತಿಯಲ್ಲಿ ಇದ್ದೇನೆ ಎಂದು ಹಲ್ಲು ಮಸೆಯುತ್ತಿದ್ದರು. ನಂತರ ಮಗಳು ಮತ್ತು ಅಳಿಯನನ್ನು ಆ ದಿನವೇ ತಮ್ಮ ಮನೆಗೆ ಕರೆದುಕೊಂಡು ಹೋದರು. ಸ್ನೇಹಿತರ ಬಗ್ಗೆ ತಿಳಿದ ಮೇಲೆ ಗೊತ್ತಿದ್ದರೂ ಗೊತ್ತಿಲ್ಲದವರ ಹಾಗೆ ನಡೆದುಕೊಂಡು ಅವನನ್ನು ಹಾಗೆ ದೂರ ಇಟ್ಟು ಬಿಟ್ಟರು. ಆಗ ನಾನು ಮತ್ತು ರಾಜೇಶ್ ಒಂದು ಪ್ರಮಾಣವನ್ನು ಮಾಡಿಕೊಂಡೆವು. ನಾವು ಬೇರೆಯವರಿಗಿಂತಲೂ ನಮ್ಮ ಮಕ್ಕಳ ಮಾತನ್ನು ಹೆಚ್ಚು ಕೇಳೋಣ, ಅವರ ಮಾತನ್ನು ಆಲಿಸೋಣ. ನನ್ನ ಅಪ್ಪ ನನ್ನ ಜೊತೆ ನಡೆದುಕೊಂಡ ಹಾಗೆ ಬೇರೆ ಯಾವ ತಂದೆ ತಾಯಿಗಳು ತಮ್ಮ ಮಕ್ಕಳ ಜೊತೆ ನಡೆದುಕೊಳ್ಳಬಾರದು. ಏಕೆಂದರೆ ನನ್ನ ಅಪ್ಪ ನನ್ನ ಮೇಲೆ ಭರವಸೆ ಇಟ್ಟಿದ್ದರೆ ನಾನು ಇಂದು ಇದೆಲ್ಲವನ್ನು ಅನುಭವಿಸಬೇಕಾಗಿ ಬರುತ್ತಿರಲಿಲ್ಲ. ಎಲ್ಲರೂ ಮಕ್ಕಳ ಬಳಿ ಪ್ರೀತಿಯಿಂದ ಮಾತನಾಡಿ ಅವರ ಮಾತುಗಳನ್ನು ಸಮಾಧಾನದಿಂದ ಒಮ್ಮೆ ಕೇಳಿದರೆ ಯಾವುದೇ ಪರಿಸ್ಥಿತಿಯನ್ನು ಸಮಾಧಾನವಾಗಿ ಒಳ್ಳೆಯ ರೀತಿಯಿಂದ ಎದುರಿಸಬಹುದು.